Hi, welcome back to Sanjeevana Adigemane. ಎಲ್ಲರೂ ಹೆಂಗಿದ್ದೀರಿ? ಇವತ್ತೇನಿಲ್ಲ, ಜಸ್ಟ್ ಒಂದು ಸಿಂಪಲ್ ಸಾರು ಮಾಡ್ಲಿಕ್ಕತ್ತೀನಿ. ಯಾವುದಪ್ಪ ಅಂದರೆ ಬೇಳೆ tomato saru. ಮಾಡೋದು ತುಂಬ ಸುಲಭ, ಅಷ್ಟ ರುಚಿಕಟ್ಟಾಗಿರ್ತದೆ, ಪರಿಮಳ ಭರಿತವಾಗಿರ್ತದೆ, ಹೊಟ್ಟೆಗೂ ತುಂಬ ಹಿತವಾಗಿರ್ತದೆ. ಈ ಸಾರು ಎಲ್ಲರೂ ಮಾಡ್ತಾರೆ, ಜಸ್ಟ್ ನನ್ನ ವರ್ಷನಾಗ ತೋರಿಸ್ಲಿಕತ್ತೀನಿ. ಈಗ ಮಾಡೋಣಂತ ಬರ್ರಿ. ಅದಕ್ಕಿಂತ ಮುಂಚೆ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಪೂರ್ತಿ ವಿಡಿಯೋ ನೋಡಿರಿ. ನಾನಿಲ್ಲಿ ಒಂದು ಸ್ವಲ್ಪ ತೊಗರಿ ಬ್ಯಾಳೆ ಮತ್ತು ಕೆಂಪು ಬ್ಯಾಳಿನ ಮಿಕ್ಸ್ ಮಾಡಿಕೊಂಡು ಚೆಂದಾಗಿ ತೊಳ್ಕೊಂಡು ನೀರು ಹಾಕ್ಕೊಂಡು ಅದನ್ನು ಬೇಯಲಿಕ್ಕೆ ಇಡ್ಲಿಕತ್ತೀನಿ. ನೀವು ಕುಕ್ಕರ್ನಾಗೂ ಇಟ್ಕೋಬೋದು, ನಾ ಇಲ್ಲಿ ಪಾತ್ರೆಯಲ್ಲಿ ಇಟ್ಕೊಳಿಕತ್ತೀನಿ. ಬೇಳೆ ಇಡುವಾಗ ಅದಕ್ಕೊಂದಿಷ್ಟು ಸೀಳಿದ ಹಸಿಮೆಣ್ಸಿಕಾಯಿ, ಸ್ವಲ್ಪ ಅರಿಶಿನ ಹಾಕ್ಕೊಳಿಕತ್ತೀನಿ. ನಿಮ್ಮ ಹತ್ರ ಕರಿಬೇವು ಇದ್ರೂ ಹಾಕಿಡ್ರಿ, ಅಂದ್ರೆ ಮಸ್ತ್ ಘಮ ಬರ್ತದೆ ಸಾರಿಗೆ. ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರನ್ನ ಜಜ್ಕೊಳಿಕತ್ತೀನಿ, ಚಂದ ಜಜ್ಕೊಳ್ರಿ. ಆಮೇಲೆ ಆ ಬೇಳೆಗೆ ಏನು ಇಟ್ಟಿದ್ವಲ್ಲ ಅದಕ್ಕೆ ಟೊಮೆಟೊ ಹಾಕ್ಕೊಳಿಕತ್ತೀನಿ. ಮುಚ್ಚಿಟ್ಬಿಡ್ಬೇಕು ಚೆಂದಾಗಿ ಬೇಯಲಿಕ್ಕೆ. ಸಾರಿಗೆ ಹಾಕಲಿಕ್ಕೆ ನಾನು ಟ್ಯಾಮ್ರಿನ್ ಕಾನ್ಸಂಟ್ರೇಟ್ ತೊಗೊಂಡೀನಿ. ನೀವು ಹುಣಸೆಹಣ್ಣು ನೆನೆಸಿಟ್ಟು ಹಾಕ್ಬೋದು. ತುರಿದಿರೋ ಕೊಬ್ಬರಿ, ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಕಾಳು ಮೆಣಸಿನ ಪುಡಿ, ಕೆಂಪು ಒಣಮೆಣಸಿನ್ಕಾಯಿ ಪುಡಿ, ಸಾರಿನ ಪುಡಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಒಂದಿಷ್ಟು. ನೋಡಿರಿ, ನಮ್ಮ ಬ್ಯಾಳೆ ಚೆಂದಾಗಿ ಬೆಂದದ. ನಾನು ಕಟ್ ತೆಗೆದಿಟ್ಟು ಚೆಂದಾಗಿ ಮಸಿಲಿಕತ್ತೀನಿ. ನೀರಿತ್ತಪ್ಪ ಅಂದ್ರೆ ಮಸಿಯೋದು ಕಷ್ಟ. ಸೊ ನೀರು ಕಟ್ ತೆಗೆದಿಟ್ಟು ಮಸಿರಿ ಚೆಂದಾಗಿ. ಬ್ಯಾಳೆ ಮಸ್ದಷ್ಟು ಸಾರು ರುಚಿ ಬರ್ತದೆ. ಇದು ಕಟ್ಟು ವಾಪಸ್ ಹಾಕ್ಲಿಕತ್ತೇನೆ ಅದಕ್ಕೆ. ಈಗ ಒಗ್ಗ ಚೆಂದಾಗಿ ಒಗ್ಗರಣೆ ಕೊಡೋಣಂತ. ಒಂದು ಪ್ಯಾನ್ನಾಗ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ ಹಾಕ್ಕೊಂಡೆ, ಜೀರಿಗೆ ಹಾಕ್ಕೊಂಡೆ, ಬೆಳ್ಳುಳ್ಳಿ, ಕರಿಬೇವು. ಈ ಸಾರಂತೂ ಭಾರಿ ಇರ್ತದೆ. ಬಿಸಿ ಬಿಸಿ ಅನ್ನ, ತುಪ್ಪ ಈ ಸಾರು ಹಾಕ್ಕೊಂಡು ಹೊಡಿಲಿಕ್ಕತ್ರಂತೂ ಆಹಾ ಮಸ್ತ್ ಇರ್ತದೆ ಇದು. ಇದಕ್ಕೆ ನಾನು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಳಕತ್ತೀನಿ. ಇದಾದಮೇಲೆ ಎಣ್ಣೆ ಒಳಗೆ ನಾವು ಕೆಂಪು ಖಾರದ ಪುಡಿ ಹಾಕೋಬೇಕಾಗ್ತದೆ, ಅಂದ್ರೆ ಸಾರಿಗೆ ಕಲರ್ ಬರ್ತದೆ. ಕೆಂಪು ಖಾರದ ಪುಡಿ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ನೆಕ್ಸ್ಟ್ ಆ ಒಗ್ಗರಣೆನ ಇದೇನು ಮಸ್ತಿಟ್ಟಿರ್ತೀವಲ್ಲ ಬ್ಯಾಳಿಗೆ ಹಾಕಿದ್ರೆ ಆಹಾ ಏನಂತೀರಿ, ಘಮ ಘಮ ಸಾರು ರೆಡಿ ಆಯ್ತು. ಇದಕ್ಕೆ ಹುಣಸೆ ರಸ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ ಬೇಕಂದ್ರೆ ಒಂಚೂರು. ಆಮೇಲೆ ತುರಿದಿರೋಂತಹ ಕೊಬ್ಬರಿ ಹಾಕ್ಕೊಂಡೆ, ಹೋಮ್ ಮೇಡ್ ಸಾರಿನ ಪುಡಿ ಹಾಕ್ಕೊಳಕತ್ತೀನಿ. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಪೆಪ್ಪರ್ ಪೌಡ್ರ್ ಹಾಕೋದ್ರಿಂದ ಅದ್ರದ್ದು ಘಮ ಬರ್ತದೆ. ಮತ್ತು ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ಲಾಸ್ಟಿಗೆ ಉಪ್ಪು ಹಾಕಿ ಚಂದ ಕಾಯಿಸ್ಬೇಕು. ನೋಡಿರಿ, ಇಷ್ಟು ಕನ್ಸಿಸ್ಟೆನ್ಸಿ ಆಗ್ಯದ. ನಿಮ್ಗೆ ಇಷ್ಟ ಬೇಕಾದ್ರೆ ಹಿಂಗೂ ಇಟ್ಕೋಬೋದು, ಇಲ್ಲ ನಮ್ಗೆ ತಿಳಿ ಸಾರು ಥರ ಬೇಕಂದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನಾ ಇಲ್ಲಿ ನೀರು ಹಾಕ್ಕೊಳಕತ್ತೀನಿ ಇನ್ನೊಂದು ಸ್ವಲ್ಪ ತಿಳಿ ಸಾರು ಥರ ಹಾಕ್ಕೊಂಡು ಚಂದ ಕುದಿಸ್ಬೇಕು. ನೋಡಿರಿ, ಎಷ್ಟು ಸೂಪರ್ ಕಾಣ್ಲಿಕತ್ತದಲ್ಲ ಸಾರು. ಬೆಳ್ಳುಳ್ಳಿ ಬೇಡ ಅನ್ನೋರು ಹಿಂಗಿಂದು ಒಗ್ಗರಣೆ ಕೊಡ್ಬೋದು, ಮಸ್ತಾಗಿರ್ತದೆ ಅದು ಟೇಸ್ಟ್. ಸ್ವಲ್ಪ ಹೊತ್ತು ಮುಚ್ಚಿಡ್ತೇನೆ ಚಂದ. ನೋಡಿರಿ, ನಮ್ಮ ಸಾರು ಚಂದ ಕುದೀತು. ಈಗ ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡಿ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಮುಚ್ಚಿಟ್ಬಿಡ್ಬೇಕು. ಅಂದ್ರೆ ಆ ತುಪ್ಪದ ಘಮ ಅಲ್ಲೇ ಸಾರಿನೊಳಗೆ ಮಿಕ್ಸ್ ಆಗಿ ಮಸ್ತ್ ಪರಿಮಳ ಬರ್ತದೆ ಸಾರಿಗೆ. ನೋಡಿರಿ, ನಮ್ಮ ಘಮ ಘಮಿಸೋ ಸಾರು ರೆಡಿ ಆಯ್ತು. ದಯವಿಟ್ಟು ಟ್ರೈ ಮಾಡಿ ಕಾಮೆಂಟ್ ಮಾಡಿ ಹೇಳ್ರಿ. ನನ್ನ ಎಲ್ಲ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಲಾಸ್ಟಿಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಅಂದ್ರೆ ನೋಟಿಫಿಕೇಷನ್ ಬರ್ತಾವೆ. ನೆಕ್ಸ್ಟ್ ವೀಡಿಯೋದಾಗ ಹೊಸ ರೆಸಿಪಿ ಒಂದು ಸಿಗ್ತೇನಂತ. ಅಲ್ಲಿಯವರೆಗೂ ಬಾಯ್.